ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ Rayarabhaktha ಚಾನೆಲ್ನ ಮುಖ್ಯ ಉದ್ದೇಶ ಶ್ರೀ ರಾಘವೇಂದ್ರ MatadaDarshana Sankalpa. ಈ Sankalpa ತೊಂಬತ್ತೊಂದು ಮಠವನ್ನ ತಲುಪಿದ್ದು ಮತ್ತಷ್ಟು ರಾಯರ ದರ್ಶನನ ಪಡೆಯಲೋಕೆ ಆ ರಾಯರ ಪ್ರೇರಣೆ, ಹರಿವಾಯುಗಳ ಒಂದು ಆಶೀರ್ವಾದ ನೀಡುತ್ತೆ. ಹಾಗಾದ್ರೆ ಈ ಒಂದು ವಿಶೇಷವಾದಂತಹ ದರ್ಶನವನ್ನ ಇವತ್ತು ಅಕ್ಷಯ ತೃತೀಯ ಗಂಧಲೇಪನದ ಒಂದು ವಿಶೇಷವಾದಂತಹ ಮಠವನ್ನ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಪೂರ್ಣ ವಿವರವನ್ನ ನಾನು ಮಠದೊಳಗೆ ದರ್ಶನ ಪಡೆದು ಅಲ್ಲೇ ತಿಳಿದುಕೊಂಡು ನಾವೆಲ್ಲರೂ ಧನ್ಯರಾಗೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರೂ ವಿಶೇಷವಾದ ದಿವಸದಂದು ನಾವಿದ್ದೀವಿ. ಇವತ್ತಿನ ದಿವಸ ಅಕ್ಷಯ ತೃತೀಯ ದಿವಸ. ಏನು ಮಾಡಿದ್ರು ಇವತ್ತು ಅಕ್ಷಯವಾದ ಫಲ, ಸ್ವಲ್ಪ ಮಾಡಿದ್ರು ಜಾಸ್ತಿ ಸಿಗತ್ತೆ. ಅಂಥ ಅಕ್ಷಯ ತೃತೀಯ ದಿವಸ ನಾವು ಮಾಡಬೇಕಾದ ಮುಖ್ಯ ಕೆಲಸ ದೇವರಿಗೆ, ಗುರುಗಳಿಗೆ ಗಂಧಾಲಂಕಾರ ಮಾಡೋದು. ನಾವಾದ್ರೂ ಗಂಧಾಲಂಕಾರ ಮಾಡಬೇಕು, ಇಲ್ಲ ಗಂಧಾಲಂಕಾರ ಮಾಡಿದ ಕಡೆ ಹೋಗಿ ನಾವು ನೋಡಬೇಕು. ವಿಶೇಷವಾದ ಅವಸರ ನಮ್ಗೆ ಇವತ್ತಿನ ದಿವಸ ಸಿಕ್ಕಿದೆ. ಇವತ್ತಿನ ದಿವಸ ಅದರಲ್ಲೂ ಗುರುರಾಯರ ವೃಂದಾವನಕ್ಕೆ ಹೋಗಿ ಅಲ್ಲಿ ಗಂಧಾಲಂಕಾರ ಮಾಡಿದ್ದನ್ನ ಕಣ್ಣಾರೆ ನೋಡಿ ಬರಬೇಕು. ಆ ಗಂಧಾಲಂಕಾರ ಸೇವೆಯನ್ನು ನಾವು ಇಂದಿನ ದಿವಸ ಮಾಡಬೇಕು. ಯಾಕೆ ಮಾಡಬೇಕು ಅಂದ್ರೆ, ಗಂಧ ಅನ್ನೋದು ತಂಪಿನ ಸಂಕೇತ. ದೇಹಕ್ಕೆಲ್ಲ ನಾವು ಗಂಧವನ್ನ ಹಚ್ಕೊಳ್ತೀವಿ, ಯಾಕೆ? ತಂಪಾಗಿರ್ಲಿ ಅಂತ. ಅದು ಈ ವೈಶಾಖ ಮಾಸದ ಕಾಲದಲ್ಲಿ ಬಹಳ ಬಿಸಿಲಿನ ತಾಪ ಹೆಚ್ಚು. ಆ ಬಿಸಿಲಿನ ತಾಪ ಹೆಚ್ಚಾದ್ರಿಂದ ದೇವರಿಗೆ ಗಂಧಾಲಂಕಾರ ಮಾಡಿದಷ್ಟು ನಮ್ಮ ಬಿಸಿಲಿನ ತಾಪ ಕಡಿಮೆ ಆಗುತ್ತೆ. ದೇವರಿಗೆ ಏನ್ ತಾಪ ಇಲ್ಲ, ಆದ್ರೆ ನಮಗೆ ತಾಪ ಕಡಿಮೆ ಆಗಬೇಕು ಅಂತ ಆದ್ರೆ ಈ ಗಂಧಾಲಂಕಾರವನ್ನ ಪ್ರತಿಯೊಬ್ಬರೂ ಕೂಡ ತಪ್ಪದೇ ಮಾಡಬೇಕು. ನಾವು ಹೋಗ್ಬೇಕು, ಆ ಗಂಧವನ್ನು ನೋಡ್ಬೇಕು ಇವತ್ತಿನ ದಿವಸ. ಅಷ್ಟೇ ಅಲ್ಲ, ದೇವರಿಗೆ ಗುರುಗಳಿಗೆ ಗಂಧವನ್ನ ಅರ್ಪಣೆ ಮಾಡ್ತಾ ನೂರು ಸಾವಿರ ಬಾರಿ ಶ್ರೀ ಕೃಷ್ಣಾಯ ನಮಃ ಅಂತ ಜಪವನ್ನ ಮಾಡಿದ್ರಂತೂ ಬಹಳ ಪುಣ್ಯ. ಯಾಕೆಂದ್ರೆ ಯಾರು ಈ ಅಕ್ಷಯ ತೃತೀಯ ದಿವಸ ಆ ಕೃಷ್ಣನಿಗೆ ಗುರುರಾಯರ ವೃಂದಾವನವನ್ನಾಗ್ಲಿ ದರ್ಶನವನ್ನ ಮಾಡ್ತಾನೋ ಅವನು ಭಗವಂತನ ಲೋಕವನ್ನ ಪಡಿತಾನೆ, ಗುರುಗಳ ವಿಶೇಷ ಅನುಗ್ರಹ ಪಡಿತಾನೆ. ಒಂದು ವರ್ಷದಲ್ಲಿ ಮಾಡ್ಬೇಕಾಗಿದ್ದೇನೋ ಅದು ಒಂದು ದಿವಸನೇ ನಾವು ಮಾಡಬಹುದು ಅಂತ ವಿಶೇಷವಾಗಿ ಫಲವನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ಗಂಧಾಲಂಕಾರವನ್ನ ಮಾಡಿದ್ದನ್ನ ನೋಡಿದ್ರೆ ಎಷ್ಟು ಫಲ ಅಂದ್ರೆ ಅದಕ್ಕೆ ಒಂದು ಮಾತನ್ನ ಹೇಳ್ತಾರೆ, ಎಷ್ಟು ಮರಳಿದೆಯೋ ಸಮುದ್ರದ ಹತ್ತಿರ ಆ ಮರಳನ್ನ ಎಣಿಸ್ಲಿಕ್ಕೆ ಸಾಧ್ಯನಾ? ಯಾರಿಗೂ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಪುಣ್ಯವನ್ನು ಯಾರಿಗೂ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತೃತೀಯಾಯಾಮ್ ಜಗನ್ನಾಥಂ, ಈ ತೃತೀಯ ದಿವಸ ಆ ಭಗವಂತನ ಆ ಗಂಧಲೇಪನ ಮಾಡಿದ ಸುಂದರವಾದ ವಿಗ್ರಹವನ್ನ, ಗುರುಗಳ ಸುಂದರವಾದ ಆ ವೃಂದಾವನವನ್ನ ನೋಡ್ಬೇಕು. ಇದನ್ನ ಮಾಡಿದ್ರೆ ಎಷ್ಟು ಪುಣ್ಯನೋ ಅಷ್ಟು ಪುಣ್ಯವನ್ನ ಆ ಬ್ರಹ್ಮದೇವರು ಕೂಡ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸ್ವಯಂ ದೇವರೇ ನಾನು ಕೂಡ ಇದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇಂಥ ಗಂಧವನ್ನ ಎಷ್ಟು ಇವತ್ತು ಹಚ್ಚಬೇಕು ಅಂದಾಗ ಒಂದು ಪರ ಅಂದ್ರೆ ನಲವತ್ತೆಂಟು ಗ್ರಾಮ್ ಏನಿದೆ ಅದನ್ನು ತಗೊಳ್ಬೇಕು, ಅದನ್ನ ಹಚ್ಚಬೇಕು ದೇವರಿಗೆ. ಅಂತೂ ನಮ್ಮ ಕೈಲಿ ಸಾಧ್ಯ ಆಗಿಲ್ಲದೆ ಆದ್ರೂ ಕೂಡ ನಾವು ಆ ಗಂಧಾಲಂಕಾರ ಮಾಡಿದ್ದನ್ನ ನೋಡೋಣ, ಅನುಗ್ರಹವನ್ನ ಪಡ್ಕೊಳ್ಳೋಣ. ಅಷ್ಟೇ ಅಲ್ಲ, ವೈಷ್ಣವಾಹ, ಯಾರ್ಯಾರು ವಿಷ್ಣು ಭಕ್ತರಿದ್ದಾರೆ ಇವತ್ತಿನ ದಿವಸ ಆ ಭಗವಂತನನ್ನ, ಅಂದ್ರೆ ನೀವು ಯಾವಾಗ ಆ ಗಂಧಾಲಂಕಾರ ಇರುವಂತಹ ಪರಮಾತ್ಮನನ್ನ ನೋಡ್ತೀರೋ ಆಗ ಈ ಶ್ಲೋಕವನ್ನ ಹೇಳ್ಕೊಳ್ಳಿ, ಪೂರ್ಣ ಅನುಗ್ರಹವನ್ನ ಇವತ್ತು ಪಡಿತೀರಿ. ನಿಮ್ಮ ಜೀವನದಲ್ಲಿ ನೀವು ಏನೇನ್ ಅನ್ಕೊಳ್ತೀರೋ ಅದೆಲ್ಲ ನಿಮಗೆ ಸಿಗತ್ತೆ. ಅದು ಯಾವುದು, ಯಾವ ಶ್ಲೋಕ ಅಂದ್ರೆ ಜಯ ಕೃಷ್ಣ ಜಯೇಶಾನ ಜಯಾಕ್ಷರ ಜಯಾವ್ಯಯ ಪ್ರಸೀದಾನುಗ್ರಹಾಣೆ ಮಾನ್ ದೀನಾನ್ ಮೂಢಾನ್ ವಿಚೇತಸಃ. ಜಯ ಕೃಷ್ಣ ಜಯೇಶಾನ ಜಯಾಕ್ಷರ ಜಯ ಅವ್ಯಯ ಅಂತ ಹೇಳಿ ಭಗವಂತನಿಗೆ ಆ ಗಂಧಾಲಂಕಾರ ನೋಡ್ತಾ ನೋಡ್ತಾ ಗುರುರಾಯರ ಒಳಗಡೆ ಇರುವ ಶ್ರೀರಾಮಚಂದ್ರ ದೇವರಿಗೆ ಖುಷಿಯಾಗಲಿ ಅಂತ ಅರ್ಪಣೆ ಮಾಡಿ, ಗುರುರಾಯರ ಒಳಗಡೆ ಆ ಮುಖ್ಯ ಪ್ರಾಣ ದೇವರು ಅವರ ಒಳಗಡೆ ಆ ಭಗವಂತ ಇರ್ತಾನೆ. ಇನ್ನೊಂದು, ದೇವದೇವ ಜಗನ್ನಾಥ ಸಹಜಾನಂದ ನಿರ್ಮಲ, ಸಂಸಾರದಲ್ಲಿ ಬಹಳ ಕಷ್ಟಪಟ್ಟಿದ್ದೀನಿ ಸ್ವಾಮಿ, ನನ್ನ ಉದ್ಧಾರ ಮಾಡು ಅಂತ ಕೇಳಿಕೊಂಡ್ರೆ ಇವತ್ತು ಅಕ್ಷಯವಾದ ಫಲ. ಈ ಗಂಧಾಲಂಕಾರ ಏನಿದೆ ಇದು ನಮಗೆ ತಂಪನ್ನ ನೀಡುತ್ತಂತೆ. ಎಲ್ಲ ದುಃಖ ಜಾಸ್ತಿ ಆಗ್ಬಿಟ್ಟಿದೆ ಜನರಿಗೆ, ಅದಕ್ಕೆ ಸಂತಾಪಗಳನ್ನ ಕಳೆಯುವಂಥದ್ದು ಹೇಗೆ ಗಂಧನೋ ದೇಹಕ್ಕೆ, ಹಾಗೆ ಮನಸ್ಸಿಗೆ ತಾಕಿದ ಈ ಸಂತಾಪವನ್ನ ಕಳೆಯುವಂಥದ್ದು ಈ ಗಂಧ. ಅದನ್ನು ನೋಡ್ಬೇಕಿವತ್ತು, ಹಚ್ಚಿಕೊಳ್ಳಬೇಕು. ನಾವು ಹೋಗಿ ವೃಂದಾವನಕ್ಕೆ ಹೋದಾಗ ಅಲ್ಲಿ ಕೇಳಿ ನಾವು ಗಂಧವನ್ನು ಕೊಡಿ, ನಾವು ಹಚ್ಚಿಕೊಳ್ತೇವೆ ಅನ್ನೋ ಅನುಗ್ರಹವನ್ನ ನಾವು ಪಡ್ಕೊಳ್ಬೇಕು. ಆ ಮುಖಾಂತರ ಯಥಾ ಸಂತಾಪಹರಣಂ ಚಂದನೇನ ಅನುಲೇಪನಂ ತಥಾ ಉತ್ಸವಯೋಯಂ ಮೇ ದಕ್ಷ ಸಂತಾಪತ್ರಯನಾಶ. ನೋಡಿದ್ರೆ ಸಾಕು ಇವತ್ತು ಸಂತಾಪ ಕಳೆಯುತ್ತೆ ಅಂತ ಇಷ್ಟೊಂದು ವಿಶೇಷ ಇದೆ. ಯಾವ ವ್ರತ, ಯಾವ ತಪಸ್ಸು, ಯಾವ ದಾನ ಎಲ್ಲ ಇದರ ಮುಂದೆ ಶೂನ್ಯ ಅಂತೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿವಸ ಎಲ್ಲರೂ ಆ ಗಂಧಲೇಪನವನ್ನ ನೋಡಿದ್ದನ್ನ ಆನಂದ ಪಡೋಣ ಅಂತ ತಿಳಿಸ್ತಾ ಎಲ್ಲರೂ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು MatadaDarshana ಸಂಕಲ್ಪದಲ್ಲಿ ನಾನು ಕೂಡ ಇಲ್ಲಿ ಪ್ರಪ್ರಥಮವಾಗಿ ಮೊದಲ MatadaDarshana ಇದು. ಆಗ್ಲಿಂದಲೂ ನಾನು ಅಮ್ಮವ್ರನ್ನ ವೀಣಾ ಅನ್ಮ ವಾಣಿಯವ್ರನ್ನ ಅಬ್ಸರ್ವ್ ಮಾಡ್ತಿದ್ದೆ.
ವಾಣಿ
ಬಹಳ ನಿಷ್ಠೆಯಿಂದ ಅವ್ರ ಸೇವೆಯನ್ನ ಪೂರ್ತಿ ಮಾಡಿ ಹೋಗ್ತಾ ಇದ್ರು. ಅವ್ರನ್ನ ಮಾತಾಡ್ಸ್ಬೇಕು ಅಂತ ಒಂದು ಈ ಒಂದು ಅಕ್ಷಯ ತೃತೀಯದ ಒಂದು ವಿಶೇಷವಾದಂತಹ ಮಠದರ್ಶನದಲ್ಲಿ ಅವ್ರಿಗೆ ಪ್ರೇರಣೆ ಆಯ್ತು, ಅವ್ರು ಮಾತಾಡ್ಸ್ಬೇಕು ಅಂತ ಹೇಳಿ. ಸೊ ಅವರಿಂದ ಕೂಡ ಬಹಳಷ್ಟು ಅನುಭವ ಇದೆ. ಬನ್ನಿ ಅವ್ರ ಮೂಲಕ ತಿಳಿಸೋಣ. ನಮಸ್ಕಾರ.
ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಂ. ನಾವು ಇವತ್ತು ನಿನ್ನೆಯಿಂದಲ್ಲ, ಚಿಕ್ಕೋರಿರುವಾಗ್ಲಿಂದಲೂ ನಮ್ ಮನೇಲಿ ರಾಯರ್ ಸೇವೆ ಅಂದ್ರೆ ಬಾಳ.
ಹೌದು.
ನಮ್ ತಂದೆ ಎಲ್ಲ ಅವರು ಆರಾಧನೆ ಅಂದ್ರೆ ಪಾದ ಪೂಜೆ ಮನೆಗೆ ಕರ್ಸಿ ಎಲ್ಲಾ ಮಾಡೋದು, ಅಷ್ಟು ನಮ್ ಮನೇಲಿ ಇತ್ತು ಅವತ್ತಿಂದನು.
ಹೌದು.
ನಾವ್ ದೊಡ್ಡವ್ರಾಗ್ತಿದಂಗು ನಮ್ಗೂ ಅದ್ರ ಪ್ರೇರಣೆ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ಗೊತ್ತಾಗ್ತಾ ಬಂತು ಡೇ ಬೈ ಡೇ.
ಅದು ಹೌದು.
ನಮ್ಗೆ ಏನ್ ಕೊಡ್ತಾರೆ ಬಿಡ್ತಾರೆ ಅಂತಲ್ಲ, ನಮ್ದೊಂದು ಚಿಕ್ಕ ಗುರುಗಳಿಗೊಂದ್ ಸೇವೆ, ಗುರು ಮುಖೇನ ದೇವ್ರಗ್ ತಲುಪುತ್ತಂತೆ.
ಹಾ. ಹೌದು. ಖಂಡಿತ.
ಹಂಗಾಗಿ ಗುರುಗಳಗ್ ತಲುಪ್ಸಿದ್ರೆ ದೇವ್ರಗ್ ತಲುಪುತ್ತೆ ಅಂತ ಹೇಳ್ತಾರೆ.
ಖಂಡಿತ. ಹೌದು.
ನಮ್ ತಾಯಿ ಹೇಳೋರು, ಏನ್ ಕೇಳ್ಕೊಂತೀರಾ ಗುರುಗಳಗ್ ಕೇಳ್ಕೊಳ್ಳಿ ಫಸ್ಟ್, ಅವ್ರು ಕೇಳ್ಕೊಂಡ್ರೆ ದೇವ್ರಗ್ ತಲುಪದಂಗೆ.
ಹ್ಮ್.
ಗುರುಗಳು ಕೇಳ್ ಪ್ರೇರಣೆ ಮಾಡಿದ್ರೇನೆ ನಮಗ್ ಕೊಡೋದು, ಇಲ್ಲ ಅಂದ್ರೆ ನಮ್ಗೇನು ಸಿಕ್ಕಲ್ಲ ಅಂತ.
ಹೌದು.
ನಾವು ಮುಂಚೆ ಬೊಮ್ಮನಹಳ್ಳಿ ಆ ಸೈಡ್ ಇದ್ದಿದ್ವಿ. ನಾವು ಮನೆ ಈ ಕಡೆ ತಗೊಬೇಕು ಅಂತ ಬಹಳ ಇತ್ತು.
ಕೇಳ್ಕೊಂತಿದ್ದೆ, ರಾಯರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೆ.
ಹ್ಮ್ ಹ್ಮ್
ಮಠದ ಹತ್ರಕ್ಕೆ ಮನೆ ಆಯ್ತು ಕೊನೆಗೆ.
ಹ್ಮ್
ರಾಯರ ಪ್ರೇರಣೆನೋ ಏನೋ ಮಠದ ಹತ್ರನೇ ಮನೆ ಅದ್ರ ಮೇಲೆ ನಿತ್ಯ ಬಂದ್ ಒಂದ್ ಸೇವೆ ಮಾಡಿದ್ರೆ ನಾವು ಏನ್ ಪ್ರೇರಣೆ ಕೊಟ್ಟಿಯಾರ, ನಾವ್ ಕೇಳಿದನ್ ಕೊಟ್ಟಿಯಾರಲ್ವಾ.
ಹ್ಮ್ ಹೌದು.
ಮುಂದೆ ನನ್ ಮಕ್ಳುನು ಹಾಗೆ ಕಾಪಾಡ್ಲಿ, ನನ್ ಮಕ್ಳಿಗ್ ಅದೇ ಇದು ಕೊಡ್ಲಿ ಅಂತ ಬಂದು ನಿತ್ಯ ಪ್ರಾರ್ಥನೆ ಮಾಡ್ತೀನಿ.
ಹಾ ಹೌದು.
ಇವತ್ತಿಗೂ ನಾನ್ ಕೇಳಿದೇನು ಇಲ್ಲ ಅಂದಿಲ್ಲ.
ಹಾ
ಮುಂದೆನು ನನ್ ಪ್ರಕಾರ ರಾಯರು ಯಾರಿಗೂ ಇಲ್ಲ ಅಂದವ್ರಲ್ಲ.
ಹೌದು.
ಹಂಗಾಗಿ ಮುಂದೆನು ಅದು ಎಲ್ರಿಗೂ ತಲುಪುತ್ತೆ ಅನ್ಕೊಂತೀನಿ.
ಹೌದು.
ಯಾರಿಗೂ ಇಲ್ಲ, ಕೈಲಾಗಿದ್ ಸೇವೆ ಮಾಡ್ತೀವಿ. ಬಂದು ಒಂದ್ ನಮಸ್ಕಾರ ಮಾಡಿದ್ರೆ ಬಹಳ ವಿಶೇಷ ಅಂತ.
ಖಂಡಿತ.
ಎಷ್ಟಾಗುತ್ತೋ ಲೆಕ್ಕ ಅಂತಲ್ಲ, ಎಷ್ಟಾಗುತ್ತೋ ಕೈಯಲ್ಲಿ ಅಷ್ಟ್ ನಮಸ್ಕಾರ ಮಾಡಿ ಒಂದಿಷ್ಟ್ ಶ್ಲೋಕ ಹೇಳ್ಬಿಟ್ಟು ಹೋಗ್ತೀನಿ.
ಹಾ
ಮನ್ಸಿಗೆ ನೆಮ್ಮದಿ ಇರುತ್ತೆ.
ಹೌದು.
ಎಷ್ಟು ದಿನ ಆಗುತ್ತೆ, ಎಷ್ಟು ವರ್ಷ ಆಗುತ್ತೆ, ಅಷ್ಟು ವರ್ಷ ಮಾಡೋಣ ಅಂತ.
ಹಾ ಹೌದು
ರಾಯರ ಸೇವೆ ಗುರುಗಳಿಗೆ ಬಹಳ ವಿಶೇಷ ಅಲ್ಲ, ಸೇವೆ ಮಾಡೋದು ಮಾಡೋಣ ಅನ್ಕೊಂಡಿ ಅದನ್ನ ಮುಂದುವರಿಸ್ತಾ ಇದ್ದೀನಿ.
ಹೌದು ಹೌದು.
ನೋಡೋಣ, ಕೈಲಾದಷ್ಟು ದಿನ ಮಾಡ್ತೀನಿ.
ಖಂಡಿತ ಖಂಡಿತ. ಅಂದ್ರೆ ಇವರ ಸೇವೆ ಅಂತದ್ದಂದ್ರೆ ಯಾರನ್ನ ಒಬ್ರು Sankalpa ಮಾಡ್ಕೊಂಡ್ ಮಾಡ್ತಾ ಇರ್ತಾರೆ. ಅಂದ್ರೆ ಏನೋ ಒಂದು ಕಷ್ಟಕ್ಕೆ Sankalpa ಮಾಡ್ತಾರೆ, ಇವ್ರು ಆತರ ಅಲ್ಲ. ಸೊ ಪ್ರತಿದಿನವೂ ಅವರ ನಿಷ್ಕಲ್ಮಶದ ಸೇವೆ ನಡೀತಾ ಇರುತ್ತೆ. ಅಂದ್ರೆ ಮುಂದೆ ಒಂದ್ ದಿವಸ ಏನೋ ಕಾಯ್ಬೋದು ನಮ್ಮನ್ನ, ಆ ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಬೋದು ಅನ್ನೋದ್ರಲ್ಲಿ ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಸೊ ನಿಷ್ಠೆಯಿಂದ ಅವ್ರ ಪ್ರದಕ್ಷಿಣೆ ಆಗ್ತಾ ಇರ್ತಾರೆ, ಆ ಅವರ ಒಂದು ಶ್ಲೋಕವನ್ನು ಪಠನೆ ಮಾಡ್ತಾ ಇರ್ತಾರೆ. ಆ ಸುಮಾರು ಒಂದ್ ತಾಸು ಒಂದ್ ತಾಸು ಇದ್ದೇ ಇರ್ತಾರೆ ಈ ಮಠದಲ್ಲಿ, ಒಂದ್ ತಾಸು ಕಳ್ದೆ ಕಳೀತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೇನೆ. ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.